ಸಿನಿಮಾ ಕ್ಲೈಮ್ಯಾಕ್ಸ್ ಅಲ್ಲಿ ಪ್ರತಿಯೊಬ್ರು ಕಣ್ಣಲ್ಲಿ ಬರುತ್ತೆ ಅಳು. ಪ್ರತಿಯೊಬ್ರುನು ಕಣ್ಣಲ್ಲಿ ನೀರು ಬಂದು ಎಲ್ಲರೂ ಅಣ್ಣ ಕ್ಲೈಮ್ಯಾಕ್ಸ್ ಅಣ್ಣ ಸರ್ ಸಾರಿ ಸರ್ ಕ್ಲೈಮ್ಯಾಕ್ಸ್ ಮಾತ್ರ ರಿವೀಲ್ ಮಾಡಲ್ಲ, ಆದ್ರೆ ಕ್ಲೈಮ್ಯಾಕ್ಸ್ ಮಾತ್ರ ಯಾರು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಣ್ಣ. ಏನ್ ಗೊತ್ತಾ, ಈ ನಡುವೆ ಎಲ್ಲ ಬರ್ತಿರೋದು ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ ನೋಡಿ, ಈ ತರ ಹೊಳಿತಾ ಇರುತ್ತೆ ಆರ್ಟಿಫಿಷಿಯಲ್. ನಿಜವಾದ ಬಂಗಾರ ನೋಡಿ, ಅದ್ರ ಒಳಿಯೆಲ್ಲ ಏನಿಲ್ಲ. ಆದ್ರೆ ಎಷ್ಟೇ ವರ್ಷ ಆದ್ಮೇಲೆ ಕೊಟ್ರು ಅದಕ್ಕೆ ಅದೇ ಬೆಲೆ ಇರುತ್ತೆ, ಇದಕ್ಕೆ ಒಂದ್ ರೂಪಾಯಿನೂ ಬೆಲೆ ಇರಲ್ಲ. ಆ ನಿಜವಾದ ಬಂಗಾರ ಇದೆ ಗೊತ್ತಾ, ಆ ಈ ಸಿನಿಮಾದಲ್ಲಿ ಆ ನಿಜವಾದ ಬಂಗಾರದ ಪ್ರೀತಿ ಏನಿರುತ್ತೆ ಅಂತ ಅಂದ್ಬಿಟ್ಟು ತೋರಿಸಿದ್ರೆ ಡೈರೆಕ್ಷನ್ ಡೈರೆಕ್ಷನ್ ಹೆಂಗಿದೆ
ಅದು ಕ್ಲೈಮ್ಯಾಕ್ಸ್. ನಾವಿಬ್ರು ಮಾಡ್ತಾ ಇರ್ತೀವಿ ಫನ್ನು, ನಾವಿಬ್ರು ಮಾಡ್ತಾ ಇರ್ತೀವಿ ಫನ್ನು ಅಣ್ಣ. Next level direction.
Next ಅದಕ್ಕಿಂತ ಒಂದೇ ಒಂದು ಮಾತು ಹೇಳ್ತೀನಿ, ಒಂದೇ ಒಂದು ಮಾತು ಹೇಳ್ತೀನಿ ನೋಡಿ, sri nagar Kitty ಅವ್ರ ಬಗ್ಗೆ ಒಂದೇ ಒಂದು ಮಾತು ಹೇಳ್ತೀನಿ ಅಣ್ಣ.
ನೂರೈವತ್ತು ರೂಪಾಯಿ.
ನನ್ ಮಚ್ಚ ನನ್ನ ಜೊತೆಲಿ ಇದ್ದಾಗ ದಮ್ಮಿದ್ರೆ ಯಾರಾದ್ರೂ ಬಂದ್ ನನ್ನ ಮುಟ್ಟಿ, ನನ್ ಮಚ್ಚ ನನ್ನ ಜೊತೆಲಿ ಇದ್ದಾಗ ದಮ್ಮಿದ್ರೆ ಯಾರಾದ್ರೂ ಬಂದ್ ನನ್ನ ಮುಟ್ಟಿ. ಅರೆ ಸಿನಿಮಾ ಮುಗಿಸೋ ಅಂದ್ರೆ ಎಲ್ಲಾರ ಕಣ್ಣಲ್ಲಿ ನೀರ್ ತರಿಸ್ತಾರೆ sri nagar Kitty ಎಲ್ಲಾರ ಕಣ್ಣಲ್ಲೂ. ಸರ್ ನನಗೆ ಯಾರು ಡವ್ ಇಲ್ಲ ಸರ್ ಅಣ್ಣ, ನನಗೆ ಇವತ್ತಿನವರೆಗೂ ಇವನಿಗೆ ಇವತ್ತಿನವರೆಗೂ ಇಲ್ಲ ಯಾರು ಡವ್ವು, ಇವನಿಗೆ ಇವತ್ತಿನವರೆಗೂ ಇಲ್ಲ ಯಾರು ಡವ್ವು. ಅರೆ ಪ್ರತಿಯೊಬ್ರು ಇಷ್ಟಪಡುವಂತ ಸಿನಿಮಾ ಸಂಜು ವೆಡ್ಸ್ ಗೀತಾ ಟೂ. ಪ್ರತಿಯೊಬ್ರು ಇಷ್ಟಪಟ್ಟು ಎಂಜಾಯ್ ಮಾಡ್ಕೊಂಡು. ಸರ್ ನನಗೆ ಹುಡುಗಿ ಅಂತ ಬಂದಿಲ್ಲ ಸರ್, ಆದ್ರೆ ನಾವಿಬ್ರು ಹೆಂಗಿದೀವಿ ಅಂದ್ರೆ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಈ ತರ ಇಬ್ರು ನಾವ್ ನಾವೇ ಅಳ್ತಾ ಇದೀವಿ, ನಾವೇ ಮಚ್ಚ ಹೆಂಗಿ ಮಚ್ಚ
ಇವನು ಸಂಜು,
ನೀವು ಗೀತಾ ನಾವ್ ನಾವ್ ಆತರ ಅಲ್ಲ ನಾವಿಬ್ರು. ಬಟ್ ನಾವಿಬ್ರು ಸಿನಿಮಾ ನೋಡ್ತಿದ್ರೆ ಅಷ್ಟು ಕನೆಕ್ಷನ್ ಆಗುತ್ತಣ್ಣ, ಎಷ್ಟು ಕನೆಕ್ಷನ್ ಆಗುತ್ತೆ ಹಾ ಹಾ.
ಫ್ರೆಂಡ್ಸ್. ಇವನ್ ಲವ್ ನೆನ್ಸ್ಕೊಂಡು ಇವನ್ ಹೇಳ್ತಾನೆ, ನನ್ ಲವ್ ನೆನ್ಸ್ಕೊಂಡು ನಾವು ಹೇಳ್ತೀವಿ ಅಷ್ಟೇ.
ಶನಿವಾರ ಭಾನುವಾರ ಆದ್ರೆ ನಾವ್ ಹಾಕ್ತೀವಿ ಬೀರು, ಶನಿವಾರ ಭಾನುವಾರ ಆದ್ರೆ ನಾವು ಹುಡುಗರು ಹಾಕ್ತೀವಿ ಬೀರು. ಸಿನಿಮಾ ಮುಗಿಸೋ ಅಷ್ಟ್ರಲ್ಲಿ ಪ್ರತಿಯೊಬ್ರು ಕಣ್ಣಲ್ಲಿ ಬರುತ್ತೆ ನೀರು, ಪ್ರತಿಯೊಬ್ರು ಪ್ರತಿಯೊಬ್ರು ಕಣ್ಣಲ್ಲಿ ನೀರು ಬರುತ್ತೆ. ಫ್ಯಾಮಿಲಿ ಚಿಕ್ಕ ಮಗುವಿಂದ ಹಿಡಿದು ದೊಡ್ಡ ಅಜ್ಜಿವರೆಗೂ, ಇನ್ನೇನು ಇವಾಗ ಹುಟ್ಟಿರೋ ಮಗುವಿಂದ ಹಿಡಿದು ಸಾಯೋ ಅಜ್ಜಿವರೆಗೂ ಹಿಡಿದು ಪ್ರತಿಯೊಬ್ರು ನೋಡುವಂತ ಸಿನಿಮಾ. ಒಂದೇ ಒಂದು ಚೂರು ಒಂದೇ ಒಂದು ಚೂರು ಹೊರಗಡೆ ಇಲ್ಲ, ಖುಷಿ ಪಡ್ಕೊಂಡು ಹೋಗ್ತೀರಾ. ಕ್ಲೈಮ್ಯಾಕ್ಸ್ ಅಲ್ಲಿ ಒಂದ್ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಒಂದ್ ಕಡೆ ಖುಷಿ ಇರುತ್ತೆ, ಒಳ್ಳೆ ಸಿನಿಮಾ ನೋಡಿದ್ವಿ ಅಂತ. ಕನ್ನಡ ಇಂಡಸ್ಟ್ರಿಯಲ್ಲಿ ನೆಕ್ಸ್ಟ್ ಮತ್ತೆ ಟೈಟಾನಿಕ್ ರೋಮಿಯೋ ಜೂಲಿಯಟ್ ಕನ್ನಡ ಇಂಡಸ್ಟ್ರಿಯಲ್ಲಿ ಬಂದಿದೆ ಸಂಜು ವೆಡ್ಸ್ ಗೀತಾ ಟೂ. ಆ ವಿಜುವಲ್ಸ್ ಎಲ್ಲ ನಿಮ್ಗೆ ಟೈಟಾನಿಕ್ ನೆನ್ಪಂದ್ಬಿಡುತ್ತೆ, ಎಲ್ಲಾರು ಬಂದ್ಬಿಟ್ಟು ಸಿನಿಮಾ ನೋಡ್ರಿ. ಜೈ Karnataka ಮತ್ತೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್.
Next level making, next level visuals, ಸಖತ್ತಾಗಿದೆ.
ಒಂದೇ ಮಾತು ಅಣ್ಣ, ಲಾಸ್ಟ್ ಒಂದೇ ಒಂದ್ ಮಾತು. ನಾವೆಲ್ಲರೂ ಆಡ್ತಿರ್ತೀವಿ ಗೇಮು, ನಾವೆಲ್ಲ ಅಣ್ಣ ನಾವೆಲ್ಲರೂ ಆಡ್ತಿರ್ತೀವಿ ಗೇಮು, ನಾವೆಲ್ಲರೂ ಆಡ್ತಿರ್ತೀವಿ ಗೇಮು. ಅರೆ ಪ್ಲೀಸ್ ಯಾವತ್ತೂ ಅಳ್ಸಕ್ ಹೋಗ್ಬೇಡಿ ನಮ್ ರಚಿತಾ ರಾಮು, ಯಾವತ್ತೂ ಅಳಿಸ್ಬೇಡಿ ಅಣ್ಣ, ಅವ್ರು ಅಳು ನೋಡಕ್ಕಾಗಲ್ಲ, ನಾವೆಲ್ಲ ಫ್ಯಾನ್ಸು. ಬಟ್ ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ ಜೀವನದಲ್ಲಿ. ಈ ಈ ತರ ಲವ್ ಸ್ಟೋರಿ ಬರೋದು ತುಂಬಾ ರೇರು. ಒಳ್ಳೆ ಲವ್ ಸ್ಟೋರಿ ಬಂದಿದೆ, ಖುಷಿ ಪಡ್ಕೊಂಡು ಹೋಗಿ. ಜೈ ಕನ್ನಡ.